ಸರ್ಕಾರ ಪತನ ಖಚಿತ: ಕೆ ಚಂದ್ರಾರೆಡ್ಡಿ. ಕಾಂಗ್ರೆಸ್ ಸರ್ಕಾರದಲ್ಲಿ ಆಂತರಿಕ ಭಿನ್ನಮತ ಬೂದಿ ಮುಚ್ಚಿದ ಕೆಂಡದಂತಿದ್ದು, ಅತಿ ಶೀಘ್ರದಲ್ಲಿ ಸ್ಫೋಟಗೊಳ್ಳಲಿದೆ. ಆ ಮೂಲಕ ರಾಜ್ಯ ಸರ್ಕಾರ ಪತನವಾಗುವುದು ಖಚಿತ ಎಂದು ಬಿಜೆಪಿ ಜಿಲ್ಲಾ ವರಿಷ್ಠ ನಾಯಕ ಕೆ ಚಂದ್ರಾರೆಡ್ಡಿ ಭವಿಷ್ಯ ನುಡಿದರು. ಬಂಗಾರಪೇಟೆ ಪಟ್ಟಣದ ಕುವೆಂಪು ವೃತ್ತದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು ಮೋದಿರವರ ಪ್ರಮಾಣ ವಚನ ಪ್ರಯುಕ್ತ ಆಯೋಜಿಸಿದ್ದ ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಆಂತರಿಕ ವೈಷಮ್ಯ ಮತ್ತು ಭಿನ್ನಮತದಿಂದ ತತ್ತರಿಸಿ ಹೋಗಿದೆ. ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ, ಜಿ ಪರಮೇಶ್ವರ್, ಜಮೀರ್ ಅಹ್ಮದ್ ಒಳಗೊಂಡ ಬಣ ಡಿಕೆ ಶಿವಕುಮಾರ್ ವಿರುದ್ಧ ಷಡ್ಯಂತ್ರ ರೂಪಿಸಿದ್ದಾರೆ. ಇದಕ್ಕೆ ಪೂರಕ ಎಂಬಂತೆ ಡಿಕೆ ಸುರೇಶ್ ರವರನ್ನು ಸೋಲಿಸಿದರು. ಅತಿ ಶೀಘ್ರದಲ್ಲಿ ಕಾಂಗ್ರೆಸ್ನ 50ಕ್ಕೂ ಹೆಚ್ಚು ಶಾಸಕರು ಪಕ್ಷ ತೊರೆದು ಹೊರಬರಲಿದ್ದು, ಸರ್ಕಾರ ಪತನವಾಗಲಿದೆ. ತದನಂತರ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಪಕ್ಷ ಕರ್ನಾಟಕದಲ್ಲಿ ಸರ್ಕಾರ ರಚಿಸುವುದರ ಮೂಲಕ ಹೊಸ ರಾಜಕೀಯ ಪರ್ವ ಸೃಷ್ಟಿಸಲಿದೆ ಎಂದರು.
ಜೆಡಿಎಸ್ ಪಕ್ಷದ ತಾಲೂಕು ಅಧ್ಯಕ್ಷ ಮುನಿರಾಜು ಮಾತನಾಡಿ, 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಐತಿಹಾಸಿಕ ಮೈಲುಗಲ್ಲಿಗೆ ವೇದಿಕೆಯಾಗಿದ್ದು, ರಾಜ್ಯದ ಜನ ಗ್ಯಾರಂಟಿಗಳನ್ನು ಧಿಕ್ಕರಿಸಿ ಮೂರನೇ ಬಾರಿ ಮೋದಿ ಅವರನ್ನು ಪ್ರಧಾನಿಯನ್ನಾಗಿಸಲು ಎನ್ಡಿಎ ಮೈತ್ರಿಕೂಟಕ್ಕೆ ಬೆಂಬಲ ನೀಡಿದ್ದಾರೆ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಅವಿಸ್ಮರಣೀಯವಾಗಿದ್ದು, ಇದರೊಟ್ಟಿಗೆ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಕಾರ್ಯಕರ್ತರ, ಮುಖಂಡರ, ನಾಯಕರ ಅವಿರತ ಪರಿಶ್ರಮದಿಂದಾಗಿ ಮಲ್ಲೇಶ್ ಬಾಬುರವರು ಸಂಸದರಾಗಿ ಕ್ಷೇತ್ರದ ಜನರ ಸಮಸ್ಯೆಗಳ ಧ್ವನಿಯಾಗಿ ಸಂಸತ್ತನ್ನು ಪ್ರತಿನಿಧಿಸಲಿದ್ದಾರೆ ಎಂದರು.
ಇವತ್ತು ಡಿಕೆ ಸುರೇಶ್ ಸೋಲ್ಬೇಕಂದ್ರೆ ಆ ಪಕ್ಷದಲ್ಲಿರೋ ಒಳ ಒಪ್ಪಂದಗಳೇ ಇವತ್ತು ಡಿಕೆ ಸುರೇಶ್ ಸೋತಿರೋದು. ಸಿದ್ದರಾಮಯ್ಯ ಅವರು ಇರ್ಬೋದು, ಜಮೀರ್ ಅಹಮದ್ ಇರ್ಬೋದು, ಪರಮೇಶ್ವರ್ ಇವರು ಇರ್ಬೋದು, ಇವರೆಲ್ಲ ಡಿಕೆ ಶಿವಕುಮಾರ್ನ ತುಳಿಬೇಕಂದ್ಬಿಟ್ಟು ಇವತ್ತು ಅಲ್ಲಿ ನಮ್ಮ ಪಕ್ಷದ ಡಾಕ್ಟರ್ ಮಂಜುನಾಥ್ ಅವರನ್ನ ಗೆಲ್ಸಿದ್ದಾರೆ. ಇವತ್ತು ಅವರಲ್ಲೇ ಒಳಗಡೆ ಒಳಗಡೆ ಬೂದಿ ತುಂಬಿದ ಕೆಂಡ ತರ ಇವತ್ತು ಕಾಂಗ್ರೆಸ್ ಪಾರ್ಟಿ ಕುದೀತಾ ಇದೆ. ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಪಾರ್ಟಿಯಿಂದ 50 ಜನ ಶಾಸಕರು ನಮ್ಮ ಕಡೆ ಬರೋದು ಖಚಿತ. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೋಗಿ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಆಗೋದು ಖಚಿತ ಅಂತ ಹೇಳೋದಕ್ಕೂ ಇಷ್ಟಪಡ್ತಾ ಇದ್ದೀನಿ. ಗೆದ್ಬಿಟ್ಟು ನಾವು ಇಂಡಿಯಾ ಅಲಯನ್ಸ್ ಅಲ್ಲಿ ಹೋಗ್ಬಿಟ್ಟು ಪ್ರೈಮ್ ಮಿನಿಸ್ಟರ್ ಆಗ್ತೀವಿ. ನಮ್ಮ ಪಕ್ಷದಲ್ಲಿ ಎನ್ಡಿಎ ಅಲ್ಲಿ ಗೆದ್ದ ನಮ್ಮ ಮಿತ್ರ ಪಕ್ಷಗಳನ್ನು ಇವತ್ತು ಆಮಿಷ ಒಡಕ್ಕೆ ಹೊಡ್ತಾ ಇದ್ದಾರೆ.
ಇವತ್ತು ನಿತೀಶ್ ಕುಮಾರ್ಗಿರ್ಬೋದು, ಚಂದ್ರಬಾಬು ನಾಯ್ಡುಗಿರ್ಬೋದು, ಇವರಿಗೆಲ್ಲ ಅವ್ರ ಕೈಯಲ್ಲಿ ಅವ್ರನ್ನ ಇಟ್ಕೊಳಕ್ಕಾಗಿಲ್ಲ ಅವತ್ತಿಂದ. ಇವತ್ತು ಅವರಿಗೆ ಆಮಿಷ ಹೊಡೋದು, ನಾವು ನಿಮ್ಮನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ತೀವಿ, ನಾವು ನೀವು ಸ್ಪೀಕರ್ ಮಾಡ್ತೀವಿ ಅಂತ ಹೇಳ್ಕೊಂಡು ಹಿಂಭಾಗಲಿಂದ ಅಧಿಕಾರ ಹಿಡಿಯಲು ಇವತ್ತು ಹೋಗ್ತಾ ಇರೋ ಈ ಇಂಡಿಯಾ ಕೂಟಕ್ಕೆ ಮುಂದಿನ ದಿನಗಳಲ್ಲಿ ನರೇಂದ್ರ ಮೋದಿ ಅವರು ಒಳ್ಳೆ ಪಾಠ ಕಲಿಸ್ತಾರೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏನಿದೆ, ಅತಿ ಶೀಘ್ರದಲ್ಲೇ ಒಂದು 2-3 ತಿಂಗಳಲ್ಲೇ ನಮ್ಮದೇ ಆದ ಬಿಜೆಪಿ ಮತ್ತು ಜೆಡಿಎಸ್ ಸರ್ಕಾರ ಅಧಿಕಾರಕ್ಕೆ ಬರೋದು ಖಚಿತ ಅಂತ ಹೇಳೋದು ಕೂಡ ನಾನು ಇವತ್ತು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಗೆಲುವನ್ನು ಇವತ್ತು ನಾವು ಕಂಡು ನಮ್ಮ ನಿಮ್ಮೆಲ್ಲರ ಮತ್ತು ಭಾರತ ದೇಶದ ಪ್ರಪಂಚದ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ನರೇಂದ್ರ ಮೋದಿ ಜಿರವರು ಇವತ್ತು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಈ ಭಾರತದ ಚುಕ್ಕಾಣಿಯನ್ನು ಹಿಡಿತಾ ಇರೋದು ನಮಗೆಲ್ಲರಿಗೂ ಹರ್ಷ ತಂದಿರತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಏನಿವತ್ತು ನಾವು ಕೋಲಾರ ಲೋಕಸಭಾ ಚುನಾವಣೆಯಲ್ಲಿ ಜಾತ್ಯತೀತ ಜನತಾದಳದ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬುರವರು ಒಂದು ಐತಿಹಾಸಿಕ ಗೆಲುವನ್ನು ಕಂಡು ಇವತ್ತು ನರೇಂದ್ರ ಮೋದಿಜಿಯವರಿಗೆ NDA ಒಂದು ಅಭ್ಯರ್ಥಿಯಾಗಿ ಇವತ್ತು ಬೆಂಬಲವನ್ನು ಸೂಚಿಸಿ ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರು ಮೇಲಾಗಿ ಈ ಒಂದು ಪಕ್ಷದ ಧುರೀಣರಾಗಿರ್ತಕ್ಕಂಥ 4 ಬಾರಿ MLA ಆಗಿರ್ತಕ್ಕಂಥ ಎಂ ನಾರಾಯಣ ಸಣ್ಣವರು, ಇನ್ನೊಬ್ಬ ಧುರೀಣರು ನನ್ನ ಗುರುಗಳಾದಂಥ ಶಾಸಕರು, ಮಾಜಿ ಶಾಸಕರಾದಂಥ ವೆಂಕಟಮುನಿ ಅಣ್ಣವರು, ನನ್ನ ಸ್ನೇಹಿತರಾದಂಥ ಚಂದ್ರಾರೆಡ್ಡಿ ಅವರು, ಶಿವಕುಮಾರ್ ಸಾಹೇಬರು, ಮಹೇಶ್ ಅವರು ಇವತ್ತು ಅವಿರತ ಪ್ರಯತ್ನದಿಂದ ಜಾತ್ಯತೀತ ಜನತಾದಳದ ಎಲ್ಲ ಮುಖಂಡರು ಮತ್ತು ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಇವತ್ತು ಬಂಗಾರಪೇಟೆಯಲ್ಲಿ ನಾವು 28,000 ಮತಗಳಿಗಿಂತ ಹೆಚ್ಚು ಮತಗಳನ್ನು ಇವತ್ತು ಮಲ್ಲೇಶ್ ಬಾಬು ಅವರಿಗೆ 2 ಬಾರಿ ಸೋತರು ಕೂಡ ಅವರನ್ನ ಇವತ್ತು ನಾವು ಪಾರ್ಲಿಮೆಂಟ್ಗೆ ಮೆಂಬರ್ ಆಗಿ ಇವತ್ತು ಆಯ್ಕೆ ಮಾಡಿ ಕಳಿಸಿರೋದ್ರಲ್ಲಿ ಬಂಗಾರಪೇಟೆಯಿಂದ ವಿಶೇಷವಾದ ಕೊಡುಗೆ ಕೊಟ್ಟು ಇವತ್ತು ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ವಿ. ಈ ಒಂದು ಸಂದರ್ಭದಲ್ಲಿ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ಜಾತ್ಯತೀತ ಜನತಾದಳದ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೂ ವಿಶೇಷವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತಾ,
ಕರ್ನಾಟಕದಲ್ಲಿ ನಮ್ಮ ಯಡಿಯೂರಪ್ಪ ಮತ್ತು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಮತ್ತು ವಿಜಯಣ್ಣವರ ಒಂದು ನೇತೃತ್ವದಲ್ಲಿ ಎರಡೂ ಪಕ್ಷ ಒಂದಾಗಿ ಬಿಜೆಪಿ ಮತ್ತು ಜೆಡಿಎಸ್ ಇವತ್ತು ಇಡೀ 28 ಕ್ಷೇತ್ರದಲ್ಲಿ ಕೂಡ ನಾವು 25 ಕ್ಷೇತ್ರಗಳಲ್ಲಿ ನಾವು ಮತ್ತು 3 ಕ್ಷೇತ್ರಗಳಲ್ಲಿ ಅವರು ಜೆಡಿಎಸ್ನವರು ಒಟ್ಟಾಗಿ ಒಗ್ಗಟ್ಟಾಗಿ ಇವತ್ತು ನಾವು ಚುನಾವಣೆ ಎದುರಿಸೋದ್ರಲ್ಲಿ ಇವತ್ತು ಅದರಲ್ಲಿ ಕೂಡ ಕೋಲಾರಲ್ಲಿ ಮಲ್ಲೇಶ್ ಬಾಬು ಅವರು ಇವತ್ತು ನಿಜವಾಗ್ಲೂ ಕೂಡ ಬಂದು ಖುಷಿ ಪಡ್ತಕ್ಕಂಥದ್ದನ್ನ ಯಾಕೆ ಮಾತು ಹೇಳ್ತೇನೆ ಅಂದ್ರೆ, ಎರಡು ಬಾರಿ ಬಂಗಾರಪೇಟೆಯಲ್ಲಿ ವಿಧಾನಸಭೆಯಲ್ಲಿ ಅವರು ನಿಂತು ಸೋತಿರ್ತಕ್ಕಂಥ ಅಭ್ಯರ್ಥಿ, ಒಂದು ಒಳ್ಳೆ ಅಭ್ಯರ್ಥಿ ಕೂಡ ನಮಗೆ ಕೊಟ್ಟರು, ಎರಡೂ ಪಕ್ಷ ಸೇರ್ಕೊಂಡು. ಹಂಗಾಗಿ ಇವತ್ತು ಮಲ್ಲೇಶ್ ಬಾಬುಗೆ ಒಂದು ಒಳ್ಳೆ ಭಗವಂತ ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಗೆ ಓಟ್ ಹಾಕ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ ಇವತ್ತು.
10 ವರ್ಷಗಳು ಸತತವಾಗಿ ಹೋರಾಟ ಮಾಡಿದ್ರು ಕೂಡ, ಎಷ್ಟು ಸುಳ್ಳು ಭರವಸೆಯನ್ನು ಕೊಟ್ಟರು ಕೂಡ, ಎಷ್ಟು ಟೊಳ್ಳು ಭರವಸೆಯನ್ನು ಕೊಟ್ಟರು ಸಹ 100ಕ್ಕೆ ಅಂದಲಿಲ್ಲ. ಹಂಗಾಗಿ ಇನ್ನು ಈ ಭಾರತ ದೇಶದ ಜನತೆ ಇವತ್ತು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಇವತ್ತು ನರೇಂದ್ರ ಮೋದಿ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ. ಹಂಗಾಗಿ ಇವತ್ತು ಎಲ್ಲ NDA ಅವರು ಇವತ್ತು ತೆಲುಗು ದೇಶಂ ನೋಡಿರ್ಬೋದು, ಆಂಧ್ರದಲ್ಲಿ ಯಾವ ರೀತಿ ಗಜಕೇಸರಿ ಯೋಗ ಅಂತ ಹೇಳ್ತಾರೆ, ಆ ರೀತಿ ನಿರ್ನಾಮ ಆಗ್ತಕ್ಕಂಥದ್ದು ಕೂಡ ಇವತ್ತು ತೆಲಂಗಾಣ ಆಗ್ಬೋದು, ಇವತ್ತು ತಮಿಳುನಾಡಲ್ಲಿ ಸುಮಾರು ಸೋತಿದ್ರು ಕೂಡ ಸುಮಾರು 10ರಿಂದ 12% ವೋಟ್ ಬಂದಿರತಕ್ಕಂಥದ್ದು ಅಣ್ಣಾಮಲೈ ಅವರಿಂದ. ಹಂಗಾಗಿ ಇವತ್ತು ನರೇಂದ್ರ ಮೋದಿ ಅವರು ಆಗ್ತಕ್ಕಂಥ ಈ ಭಾರತ ದೇಶಕ್ಕೆ ಇನ್ನೂ ಒಳ್ಳೆಯ ಕಾಲ ಬರ್ತದೆ. ಮುಂದಿನ ಇವತ್ತು ಹೇಳಿದ್ರು, ಇವತ್ತು ವಿರೋಧಿಗಳು ಹೇಳ್ತಾ ಇದ್ದಾರೆ, ನಾವು ಈಗಲೇ 2018ರಲ್ಲಿ ತೋರಿಸ್ಬಿಟ್ಟಿದ್ದೀವಿ ಜಿಲ್ಲಾ ಪರಿಷತ್ತು ಮತ್ತೆ ತಾಲೂಕು ಸಮಿತಿಯಲ್ಲಿ ನಾವು ಇಲ್ಲಿ ಯಾರ್ದು ನಡೀತದೆ ಅಂತಕ್ಕಂಥದ್ದು ಎಲ್ಲ ಒಂದಾಗೆ ನಾವು ಒಂದಾದಾಗ ಏನನ್ನ ತೋರಿಸಿದ್ದೇವೆ.
ಪದಗ್ರಹಣ ಮಾಡುವಂಥ ಸಮಯದಲ್ಲಿ ನಾವು ಸಂತೋಷವಾಗಿ ಮತ್ತು ಸಂಭ್ರಮದಿಂದ ನಾವೆಲ್ಲ ಕೂಡ ಇವತ್ತು ಹಬ್ಬವಾಗಿ ಇವತ್ತಿನ ದಿನ ನಾವು ಎಲ್ಲ ಸೇರಿ ಒಂದು ಸಂತೋಷವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಇವತ್ತು 7:15ಕ್ಕೆ ಪ್ರಧಾನಮಂತ್ರಿಯಾಗಿ ಪದಗ್ರಹಣ ಮಾಡಿ ಹ್ಯಾಟ್ರಿಕ್ ಅನ್ನು ಸಾಧಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ಕೂಡ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯಗಳನ್ನು ಕೊಟ್ಟು, ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಈ ದೇಶವನ್ನ ಮುನ್ನಡೆ ಅಂತೇಳಿ ಆ ಶ್ರೀರಾಮಚಂದ್ರ ಮತ್ತು ಆಂಜನೇಯನಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಇವತ್ತು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಭಾರತ ನೆಚ್ಚಿದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇವತ್ತು ಮೂರನೇ ಬಾರಿಗೆ ಪ್ರಧಾನಿಗಳಾಗ್ತಾ ಇದ್ದಾರೆ. 7 ಗಂಟೆಗೆ 7:15ಕ್ಕೆ ಇವತ್ತು ಪ್ರಮಾಣ ವಚನ ಇದೆ. ಅದರ ಸಂಭ್ರಮಾಚರಣೆ ಇವತ್ತು ಆಚರಣೆ ಮಾಡೋಕ್ಕೆ ಕಾರ್ಯಕ್ರಮಕ್ಕೆಲ್ಲ ನಾವು ಬಂದಿದ್ದೀವಿ. ಈ ನಾವು ಬಂಗಾರಪೇಟೆಯಲ್ಲಿ ಚುನಾವಣೆ ಆದ್ಮೇಲೆ ವಿರೋಧಿಗಳಿಗೆ ಒಂದು ಸಂದೇಶ ಕೊಟ್ಟಿದ್ದೀವಿ. ಭಾರತೀಯ ಜನತಾ ಪಾರ್ಟಿ ಮತ್ತು JDS ಪಕ್ಷ ಒಂದಾದ್ರೆ ಬಂಗಾರಪೇಟೆಯಲ್ಲಿ ರಿಸಲ್ಟ್ ಹೇಗಿರುತ್ತೆ ಅಂತ ಈ ಸರಿ ನಾವು ತೋರಿಸ್ಕೊಟ್ಟಿದ್ದೀವಿ. ಹಾಗಾಗಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು JDS ಮುಖಂಡರಿಗೆ ಮತ್ತು ಮತದಾರರಿಗೆ ನಾನು ಮೊದಲನೇದಾಗಿ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಸುಮಾರು 28,000ಕ್ಕೂ ಹೆಚ್ಚು ಮತಗಳು ನಾವು ಕೊಟ್ಟಿದ್ದೀವಿ ಮಲ್ಲೇಶ್ ಅವ್ರಿಗೆ.
ಎರಡು ಬಾರಿ ಮಲ್ಲೇಶ್ ಬಾಬು ಅವರು ಈ ಕ್ಷೇತ್ರದಲ್ಲಿ ಸೋತಾದ್ಮೇಲೆ, ಮೂರನೇ ಬಾರಿಗೆ ಪಾರ್ಲಿಮೆಂಟಿಗೆ ನಿಂತಾದ್ಮೇಲೆ 28,000ಕ್ಕೂ ಹೆಚ್ಚು ಮತಗಳು ಕೊಟ್ಟು ನಾವು ಇವ್ರನ್ನ ಗೆಲ್ಸಿದ್ವಿ. ನಿನ್ನೆ ಯಾರೋ ಕಾಂಗ್ರೆಸ್ ಮುಖಂಡರು ಇಲ್ಲಿ ಮಾತಾಡ್ತಾ ಇದ್ರಂತೆ, ಏನಂತ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಮುಖಂಡರು ಓಟ್ ಹಾಕಿ ಮಲ್ಲೇಶ್ ಬಾಬು ಅವ್ರು ಗೆದ್ದಿಲ್ಲ, ಅನುಕಂಪ ಅಲೆಯಿಂದ ಗೆದ್ದುಬಿಟ್ರು ಅಂತ. ಒಪ್ಕೋತೀವಿ, ಅನುಕಂಪ ಅಲೇನೂ ಇದೆ, ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷದ ಒಗ್ಗಟ್ಟಿನ ಪ್ರದರ್ಶನವೂ ಇದೆ. ನಮ್ಮ.